ಮುಂದೆನೆ ಬಹಳಷ್ಟು ಜನ ದೊಡ್ಡ ಮಟ್ಟಕ್ಕೆ ಬೆಳೆಯೋದಾಗಿರ್ಬೋದು, ಆ್ಯಂಡ್ ನೀವು ಕೆ- ಕೆಲವೊಮ್ಮೆ ಸ್ವಿಚ್ ಆನ್ ಸ್ವಿಚ್ ಆಫ್ ಆಗೋದಾಗಿರ್ಬೋದು ಸಿನಿಮಾ ಜರ್ನಿನಲ್ಲಿ. ಸೊ ಅದರಿಂದ ಹೆಂಗೆ ನೀವು ಅಕ್ಸೆಪ್ಟ್ ಮಾಡಿಕೊಂಡು ಆ ಒಂದು ಚಾಲೆಂಜಿಂಗ್ನ ಎದುರಿಸ್ಕೊಂಡು ಮುನ್ನುಗ್ತಾ ಇದ್ದೀರಾ ಅನ್ನೋದು I think ಇದು ಆ, ನಾನು ಹೇಳ್ದಂಗೆ ಈಗ ಇನ್ಸ್ಪೈರಿಂಗ್ ಆ್ಯಕ್ಟರ್ಸ್ಗೆ ಕೂಡ ಒಂದು ಮೆಸೇಜ್ ಆಗುತ್ತೆ. ಹಾಗಾಗಿ sir.
See, it's all about your mindset. ನಾನು ನನಗೆ ಇವತ್ತಿಗೂ ಬರೇ ಒಬ್ಬ ಹೀರೋ ಆಗಿನೇ ಉಳಿಬೇಕು ಆ, ಅನ್ನೋದು ನನ್ನ ತಲೆನಲ್ಲಿ ಇಲ್ಲ. I want to be an excellent actor. I want to always be recognised as a wonderful actor. ಎಂಥ ಕಲಾವಿದ ಗುರು ಅನ್ನೋದು ನನ್ನ ತಲೆನಲ್ಲಿ ಅಂದರೆ ಇರೋದು, ನನ್ನ ಆ ಕನಸಿರೋದು.
ಅಲ್ಲ, ಅದು ಎಕ್ಸ್ಕ್ಯೂಸ್ ಮೀನಲ್ಲಿ ಗೊತ್ತಾಗ್ಬಿಟ್ಟಿದೆ ನನಗೆ. ಯಾ.
ಆ, ನೀವು ಅಂಟಿಲ್ ಒಂದು ಫ್ಲಾಪ್ ಅಂದ್ರೆ ಒಂದು ಹ್ಯೂಜ್ ಸಕ್ಸಸ್ ಸಿಕ್ಕಿ, ಒಂದು ಫಾಲೋ, ಒಂದು ಫೇಲಿಯರ್ ಸಿಕ್ಕಿ, ಆ ಅದಾದ್ಮೇಲೆ ಮತ್ತೆ ನಿಮಗೆ ಒಂದು ಸಕ್ಸಸ್ ಸಿಕ್ಕಾಗ ಅಲ್ಲಿವರೆಗೂ ನಿಮಗೆ ಅದೊಂದು ಸ್ವಲ್ಪ ಡಿಸ್ಟರ್ಬೆನ್ಸ್ ಅನ್ನೋದು ಇರುತ್ತೆ.
ಹ್ಮ್
ಇವಾಗ ನನಗೆ ನಥಿಂಗ್ ಮ್ಯಾಟರ್ಸ್. ನಾಳೆ ನನಗೆ ಯುದ್ಧಕಾಂಡ ನೂರು ಕೋಟಿ ಬಂದ್ರು ನನಗೆ ಏನು ಅನ್ಸಲ್ಲ.
Because you all experience ಅಲ್ಲ.
ಹಾ, ನಾನು ಈ ಮತ್ತೆ ಒಂದು ಫ್ಲಾಪ್ ಆದ್ರೂ ನಂಗೆ ಏನು ಅನ್ಸಲ್ಲ, ಇನ್ನೊಂದು ಟ್ರೈ ಮಾಡೋಣ ಬಾ ಅಂತಂತೀವಿ ನಾವು.
Yes yes yes
ನನ್ನ ಸಕ್ಸಸ್ ಫೇಲಿಯರ್ ಅದನ್ನ ಮೀರಿ ಮೇಲೆ ಬಂದ್ಬಿಟ್ಟಿದೀವಿ ನಾವು. ಅದು ಜನರಿಗೆ, ಮಾರ್ಕೆಟ್ ವ್ಯಾಲ್ಯೂ ನೋಡುವಂಥ ಪ್ರೊಡ್ಯೂಸರ್ಸಿಗೆ, ಇಂಡಸ್ಟ್ರಿನಲ್ಲಿ ಬೇರೆಯವ್ರು ನೋಡ್ತಾರೆ ಹೊರತು ನಾವು ಯಾವ ಸ್ಯಾಚುರೇಷನ್ ಪಾಯಿಂಟಿಗೆ ಬಂದಿದೆ ಅಂದ್ರೆ we are much much away, we are ಅಂದ್ರೆ given up that success, failure, hit, flop, come ಅದನ್ನು ಬಿಟ್ಬಿಟ್ಟಿದ್ದೀವಿ ಅದ್ರ ಪಾಡಿಗೆ ಅದೇ.
yeah yeah.